ನಮಸ್ಕಾರ, Durganashini ಚಾನೆಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ರೋಹನ್, ನಿಮ್ಮ ಎಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ನೀಡುತ್ತೇನೆ. ಸೃಷ್ಟಿಯ ಆರಂಭದಲ್ಲಿ ಎಲ್ಲಾ ದೇವತೆಗಳು ತಮ್ಮ ಆಹಾರದ ಕುರಿತು ನಿರ್ಣಯಕ್ಕಾಗಿ ಬ್ರಹ್ಮದೇವನ ಬಳಿಗೆ ಹೋದರು. ಅವರ ಹೇಳಿಕೆಯನ್ನು ಕೇಳಿದ ನಂತರ ಬ್ರಹ್ಮ ಶ್ರೀಹರಿಯ ಸ್ತುತಿಸಲು ಆರಂಭಿಸಿದರು. ಆದರೆ ಪರಮಾತ್ಮನು ಯಜ್ಞ ರೂಪವಾಗಿದೆ ಎಂಬುದನ್ನು ಯೋಚಿಸಿ ನೋಡಿ. ಅಂದರೆ ಯಜ್ಞವೇ ಅವರ ಅಂಗವಾಗಿದೆ. ಹಾಗಾದರೆ ಯಜ್ಞದಲ್ಲಿ ಬ್ರಾಹ್ಮಣರು ದೇವತೆಗಳ ಉದ್ದೇಶಕ್ಕಾಗಿ ನೀಡಿದ ಆಹುತಿ ದೇವತೆಗಳಿಗೆ ತೃಪ್ತಿಕರವಾಗಿರಲಿಲ್ಲವೇ? ಇದಕ್ಕೆ ಕಾರಣವೆಂದರೆ ಬ್ರಾಹ್ಮಣರು, ಕ್ಷತ್ರಿಯರು ನೀಡುತ್ತಿದ್ದ ಆಹುತಿ ದೇವತೆಗಳವರೆಗೆ ತಲುಪುವುದಕ್ಕಿಂತ ಮುಂಚೆಯೇ ಮಧ್ಯದಲ್ಲಿ ನಾಪತ್ತೆಯಾಗುತ್ತಿದ್ದವು. ಯಾರಾದರೂ ಅದನ್ನು ತಿನ್ನುತ್ತಿದ್ದರೆ. ಈ ಕಾರಣದಿಂದ ದೇವತೆಗಳು ದುಃಖಿತರಾಗಿ ತಮ್ಮ ಆಪತ್ತನ್ನು ಬ್ರಹ್ಮದೇವನ ಮುಂದೆ ಇಟ್ಟರು. ಬ್ರಹ್ಮದೇವರು ಆಗ ಶ್ರೀಕೃಷ್ಣನ ಧ್ಯಾನ ಮಾಡಿದರು ಮತ್ತು ಅವರ ಸೂಚನೆಯ ಪ್ರಕಾರ ಮೂಲ ಪ್ರಕೃತಿಯನ್ನು ಪೂಜಿಸಿದರು. ಆಗ ಅವರು ಸಂತೃಪ್ತರಾಗಿ ವರವನ್ನು ಕೇಳಲು ಹೇಳಿದರು. ಬ್ರಹ್ಮ ಮಾತನಾಡಲು ಆರಂಭಿಸಿದರು, ಹೇ ಸೌಂದರ್ಯವತಿ, ನೀನು ದಯವಿಟ್ಟು ಅಗ್ನಿಯ ದಾಹಕ ಶಕ್ತಿಯಾಗು. ಹಾಗಾದರೆ ಅಗ್ನಿ ಆಹುತಿ ಭಸ್ಮ ಮಾಡಲು ಸಾಧ್ಯವಾಗುವುದಿಲ್ಲ. ಜನರು ನಿನ್ನ ಸ್ವಾಹ ಎಂಬ ನಾಮದೊಂದಿಗೆ ಮಂತ್ರಗಳ ಅಂತ್ಯದಲ್ಲಿ ದೇವತೆಗಳ ಉದ್ದೇಶಕ್ಕಾಗಿ ಹವ್ಯ ಪದಾರ್ಥಗಳನ್ನು ಅರ್ಪಿಸಿದರೆ ಅವು ಸುಲಭವಾಗಿ ದೇವತೆಗಳವರೆಗೆ ತಲುಪುತ್ತವೆ. ಆದ್ದರಿಂದ ಹೇ ಸರ್ವಸಂಪತ್ ಸ್ವರೂಪಿಣಿ ಶ್ರೀದೇವಿ, ನೀನು ಅಗ್ನಿಯ ಗೃಹಸ್ವಾಮಿನಿಯಾಗು. ಬ್ರಹ್ಮದೇವರು ಮಾಡಿದ ವಿನಂತಿಯನ್ನು ಕೇಳಿದ ನಂತರ ಭಗವತಿ ಸ್ವಾಹಾದೇವಿಯ ಮುಖದಲ್ಲಿ ಚಿತ್ತರಮೆಯ ಛಾಯೆ ಮೂಡಿತು. ಅವರು ಹೇಳಿದರು, ಬ್ರಹ್ಮದೇವ, ನಾನು ದೀರ್ಘಕಾಲ ತಪಸ್ಸು ಮಾಡುತ್ತಾ ಶ್ರೀಕೃಷ್ಣನ ಆರಾಧನೆ ಮಾಡುತ್ತೇನೆ. ಅವರ ಹೊರತಾಗಿ ಇರುವುದು ಎಲ್ಲವೂ ಒಂದು ಭ್ರಮೆಯಷ್ಟೇ. ನೀನು ಜಗದ ಸೃಷ್ಟಿಕರ್ತ, ಶಂಭು ಮೃತ್ಯುಂಜಯ, ವಿಶ್ವವನ್ನು ಧರಿಸಿ ಹಿಡಿದ ಶೇಷನಾಗ, ಧರ್ಮಸಾಕ್ಷಿ, ದೇವತೆಗಳೊಂದಿಗೆ ಆದಿಪೂಜ್ಯ ಗಣೇಶ ಮತ್ತು ಸರ್ವಾಧಾರ ಪ್ರಕೃತಿ, ಇವರು ಉಪಾಸನೆಯಿಂದ ಅಧಿಕಾರವನ್ನು ಪಡೆದಿದ್ದಾರೆ. ಹಾಗೆಯೇ ಋಷಿಮುನಿಗಳು ಯಾರು ಸೇವಿಸುತ್ತಾರೆ, ಅವರ ಪದಕಮಲಗಳನ್ನು ನಾನು ಕೂಡ ಚಿಂತಿಸುತ್ತೇನೆ. ಹೀಗೆ ಹೇಳಿ ಪದ್ಮಾನನಾ ದೇವಿ, ಪದ್ಮಸಂಭವ ಬ್ರಹ್ಮದೇವನ ಮುಂದಿನಿಂದ ನಾಪತ್ತೆಯಾಗಿದರು ಮತ್ತು ಪದ್ಮನಾಭ ಶ್ರೀಕೃಷ್ಣನ ಧ್ಯಾನದಲ್ಲಿ ಲೀನರಾದರು. ಹೀಗೆ ಒಂದು ಲಕ್ಷ ವರ್ಷಗಳ ಕಾಲ ಕಳೆದು ಹೋಯಿತು. ಆಗ ಪ್ರಕೃತಿಯ ಪಕ್ಕದಲ್ಲಿರುವ ನಿರ್ಗುಣ ಶ್ರೀಕೃಷ್ಣನ ಸಾನ್ನಿಧ್ಯವನ್ನು ಪಡೆಯುತ್ತಾ ಹೋದರು. ಆ ಮನೋಹರವಾದ ರಮಣೀಯ ರೂಪವನ್ನು ನೋಡಿ ಕಾಮವಾಸನೆ ಅನಿಯಂತ್ರಿತವಾಗಿ ಬಿಹೋಶಾದರು. ಅವರ ಮನಸ್ಸನ್ನು ಅರಿತುಕೊಂಡ ಸರ್ವಜ್ಞ ಕೃಷ್ಣ ಅವುಗಳಿಗೆ, ಹೇ ಸುಂದರಿ, ನೀನು ನನ್ನ ಪಾತ್ರವಾದಾಗ ನನ್ನ ಹೆಂಡತಿಯೊಬ್ಬಳಾಗುವೆ. ಆಗ ನೀನು ನಗ್ನಜಿತ್ ರಾಜನ ಮಗಳನ್ನು ಆಗು ಮತ್ತು ನಿನ್ನ ಹೆಸರು ನಾಗ್ನಜಿತಿ ಆಗುವುದು. ಪ್ರಸ್ತುತ ನೀನು ಅಗ್ನಿಯ ದಾಹಕಶಕ್ತಿ ಮತ್ತು ಅವನ ಹೆಂಡತಿ. ನನ್ನ ಕೃಪೆಯಿಂದ ನೀನು ಮಂತ್ರದೇವತೆಯಾಗಿದ್ದು ಪೂಜ್ಯವಾಗುವೆ ಮತ್ತು ಅಗ್ನಿ ಗೃಹಸ್ವಾಮಿನಿಯಾಗಿ ನಿನ್ನ ಪೂಜೆ ಮಾಡುವನು. ಹಾಗೆಯೇ ಅವನೊಂದಿಗೆ ಸಂತೃಪ್ತವಾಗುವೆ. ಹೀಗೆ ಹೇಳಿ ಕೃಷ್ಣ ನಾಪತ್ತೆಯಾದರು. ಅದೇ ಸಂದರ್ಭದಲ್ಲಿ ಬ್ರಹ್ಮದೇವನ ಸೂಚನೆಯಂತೆ ಅಲ್ಲಿ ಅವಳನ್ನು ಹುಡುಕಿದ ಅಗ್ನಿ ಬಂದು ನಿಯಮಿತವಾಗಿ ಮದುವೆಯಾದನು ಮತ್ತು ನೂರು ದಿವ್ಯ ವರ್ಷಗಳ ಕಾಲ ಬೋಧಿಸಿದರು. ಪರಿಣಾಮವಾಗಿ ಅವಳು ಗರ್ಭಿಣಿಯಾದರು. ಹನ್ನೆರಡು ವರ್ಷಗಳ ನಂತರ ಅವಳು ಮೂವರು ಪುತ್ರರನ್ನು ಜನನ ಮಾಡಿದಳು. ಅವರ ಹೆಸರುಗಳು ಇಂತಿವೆ: ಒಂದು. ದಕ್ಷಿಣಾಗ್ನಿ, ಎರಡು. ಗಾರ್ಹಪತ್ಯಾಗ್ನಿ, ಮೂರು. ಆಹವನೀಯಾಗ್ನಿ. ಅಂದಿನಿಂದ ಬ್ರಾಹ್ಮಣರು, ಕ್ಷತ್ರಿಯರು, ಋಷಿಗಳು, ಮುನಿಗಳು ಮೊದಲಾದವರು ಎಲ್ಲರೂ ಸ್ವಾಹಾ ಸಹಿತ ಮಂತ್ರಗಳ ಮೂಲಕ ಆಹುತಿ ನೀಡುತ್ತಾರೆ.
ಈ ಮಂತ್ರದಿಂದ ಎಲ್ಲ ಸಾಯಿಯುಂಟಾಗುತ್ತದೆ. ಪತಿಯನ್ನು ಸೇವೆ ಮಾಡದ ಹೆಂಗಸು, ವಿದ್ಯಾಹೀನ ಪುರುಷ, ಬೇರೂರಹಿತ ಮರ ಮತ್ತು ಸ್ವಾಹಾವಿಲ್ಲದ ಮಂತ್ರ ಎಲ್ಲವೂ ಒಂದೇ ಸಮಾನ. ಅಂದರೆ ಸ್ವಾಹಾ ಸಹಿತ ಮಂತ್ರಗಳಿಂದ ಬ್ರಾಹ್ಮಣರು ತೃಪ್ತರಾಗುವರು. ಹಾಗೆಯೇ ದೇವತೆಗಳು ಆಹುತಿ ಸ್ವೀಕರಿಸುತ್ತಾರೆ. ಈ ಮಂತ್ರದಿಂದ ಎಲ್ಲವೂ ಸಾಧನೆ ಮಾಡಬಹುದು. ಇಂತಿದ್ದು ಸ್ವಾಹಾದೇವಿಯ ಕಥೆ. ಈ ಕಥೆ ಸುಖ ಮತ್ತು ಮೋಕ್ಷವನ್ನು ನೀಡುತ್ತದೆ. ಮಿತ್ರರೇ, ನಿಮಗೆ ಸ್ವಾಹಾದೇವಿಯ ಈ ಕಥೆ ಹೇಗಾಯಿತು ಎಂದು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.